ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಸೊ ನಾನು ಭಾಳ ದಿನ ಆದಮೇಲೆ ಬಂದೆ. ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ 2 ಇಯರ್ಸ್ ಆಯಿತು. ಇದುವರೆಗೂ ನನಗೆ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. Because ನನಗೆ ಯಾವಾಗಲೂ ಇನ್ಸ್ಟಾನೇ ನಾನು ನೋಡ್ಕೊಂಬಂದಿದ್ದೀನಿ. ಇನ್ಸ್ಟಾ ಜಾಸ್ತಿ ಮೇಂಟೆನೆನ್ಸ್ ಮಾಡ್ತೀನಿ, ಇನ್ಸ್ಟಾ ಫೀಡಿಂಗ್ ಜಾಸ್ತಿ ಇದೆ. ಬಟ್ ಯೂಟ್ಯೂಬ್ ಅಂತ ಅಂದರೆ ಬಂದರೆ ಜೀರೋ, ಏನೂ ಇಲ್ಲ. ಸೊ ಸಾರಿ, ಯಾವಾಗ್ಲೂ ಮಾಡಬೇಕು, ಕನ್ಸಿಸ್ಟೆನ್ಸಿಯಾಗಿ ಮಾಡಬೇಕು ಅಂತ ಅಂದ್ಕೊತೀನಿ. ಮೇನ್ ಪ್ರಾಬ್ಲಮ್ ಏನಂದರೆ ನಂದು ಇರೋ ಐಫೋನ್ 13, ಬಟ್ ಅದರಲ್ಲಿ 128 GB ಅಷ್ಟೇ ಇದೆ ಅಂದರೆ ಸ್ಟೋರೇಜ್. ಅದರಲ್ಲಿ ನಮ್ಮ ಡೈಲಿ ನನ್ನ ಕ್ಲಾಸಸ್ಸಿಂದು, ನಂದು ಮೇಕಪ್ ವೀಡಿಯೋಸ್ ಇದರಲ್ಲೇ ಸ್ಟೋರೇಜ್ ಆಗಿರುತ್ತೆ. ಏನಾದರೂ ಹೀಗೆಲ್ಲನೂ ಎವ್ರಿ ಡೇ ಕ್ಲಿಯರ್ ಮಾಡ್ತಾ ಬಂದ್ರೂ ಮತ್ತೂ ಆ್ಯಡ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಯೂಟ್ಯೂಬಿಗೆ ಮಿನಿಮಮ್ ಜಾಸ್ತಿ ಬೇಕು. ಮತ್ತು ನಾನು ವಿಡಿಯೋ ಮಾಡಿಕೊಂಡು ರಿಟರ್ನ್ ಎಡಿಟ್ ಮಾಡಿಕೊಂಡು ಮತ್ತೆ ಸೇವ್ ಮಾಡ್ಕೊಳ್ಳಿಕ್ಕೂ ನನಗೆ ಪ್ರಾಬ್ಲಮ್ ಆಗಿದೆ. ಸೊ ಅದು ಆ ರೀಸನ್ಗೋಸ್ಕರ ನಾನು ಎಷ್ಟು ದಿನ ವಿಡಿಯೋನ ಮಾಡಲಿಕ್ಕಾಗಲಿಲ್ಲ. ಸೊ ಇನ್ನು ಮುಂದೇನಾದರೂ ನಾನು ನೀಟಾಗಿ ವಿಡಿಯೋ ಮಾಡಬೇಕು ಅಂತ ನಮ್ಮ ಸಿಸ್ಟರ್ ಕೂಡ ಎಷ್ಟು ಸರಿ ಹೇಳ್ತಿರ್ತಾರೆ ನನಗೆ, ನೀನು ಯೂಟ್ಯೂಬಲ್ಲಿ ವಿಡಿಯೋ ಮಾಡ, ನಿಂಗೆ ಚಲೋ ಆಕೈತಿ, ಚೆನ್ನಾಗಿ ಮಾತಾಡ್ತಿ, ಎಷ್ಟೆಲ್ಲ ಟ್ಯಾಲೆಂಟ್ ಐತಿ, ಯಾಕೆ ವಿಡಿಯೋ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಸೊ ನನಗೂ ಇವಾಗ ಜಾಸ್ತಿ ಎಲ್ಲರೂ ನಾನು ನೋಡ್ತಿರುವಾಗೆ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿದ್ದಾರೆ. ಮೊದಲೇ ಯಾರೋ ಒಬ್ಬರು ಎಷ್ಟೋ ರೇರ್, ಇವಾಗ ಹಾಗಿಲ್ಲ, ಎಲ್ಲರದು ಲೈಫ್ ಸ್ಟೈಲ್ ಯೂಟ್ಯೂಬಲ್ಲಿದೆ ಇವಾಗ. ಯೂಟ್ಯೂಬ್ ಬಿಟ್ಟರೆ ಇನ್ಸ್ಟಾ. ಸೊ ನಾವು ಯಾಕೆ ಸುಮ್ಮನೆ ಕೂಡಬೇಕು, ನಾವು ಏನಾರು ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡೀನಿ. ಬಟ್ I promise, ಇನ್ಮೇಲಿಂದ ನಂದು ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಇರುತ್ತೆ. ಸೊ ನಾಗವೇಣಿ ಬ್ರೈಡಲ್ ಮೇಕಪ್ ಆಲ್ಮೋಸ್ಟ್ ಇನ್ಮೇಲೆ ಏನೂ ನಾನು ಮಿಸ್ ಮಾಡಲ್ಲ. ಆಮೇಲೆ ಏನು ನಾನು ಒಂದು 30 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ. ಏನು ಚಾಲೆಂಜ್ ಅಂತಂದರೆ ವೆಯ್ಟ್ ಲಾಸ್. ಆಲ್ಮೋಸ್ಟ್ ಹೇಗಿದ್ರು ನಾನು ವೆಯ್ಟ್ ಲಾಸ್ ಮಾಡೋ ಜರ್ನಿಯಲ್ಲಿ ಇದ್ದೀನಿ ಇವಾಗ. ಸೊ ಅದನ್ನು ನಿಮ್ಮ ಜೊತೆ ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತಿದ್ದೀನಿ. ನೋಡೋಣ, 30 ಡೇಸಲ್ಲಿ ಪ್ರೆಸೆಂಟ್ ನಾನು ವೇಟ್ ಇಟ್ಕೊಂಡು ಏನಂದರೆ 30 ಡೇಸ್ ಆದಮೇಲೆ ಎಷ್ಟು ವೆಯ್ಟ್ ಇರ್ತೀನಿ ಅಂತ ಹೇಳಿ ಒಂದು ಚಾಲೆಂಜ್ ತೊಗೊಳ್ಳೋಣ. ಸೊ ಅದನ್ನು ಯೂಟ್ಯೂಬ್ ಜೊತೆ ಮಾಡೋಣ ಅಂತ ಇದ್ದೀನಿ. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಸ್ಯಾಟರ್ಡೆ. ಆ್ಯಕ್ಚುಲಿ ಇವತ್ತು ನಂಗೆ ಮಾಡಲಿಕ್ಕಾಗಲಿಲ್ಲ ಸ್ವಲ್ಪ, ನಾಳೆಯಿಂದ ಇವತ್ತು ಮಾಡೋಣ ಅಂದ್ಕೊಂಡಿದ್ದೆ. ಸೊ ಸ್ಯಾಟರ್ಡೇ ವೀಕೆಂಡ್ ನಾ ಏನು ಸ್ಟಾರ್ಟ್ ಮಾಡಲ್ಲ. ಸೊ ಎಂಡ್ ಟೈಮಿಗೆ ಏನು ಮಾಡಬಾರ್ದು ಅನ್ನೋದು ನನ್ನೊಂದು ಥಾಟ್ ಅಷ್ಟೇ. ನಾಳೆ ಸಂಡೇ ಅಲ್ವಾ, ಫ್ರೆಶ್ ವೀಕ್ ಅಂದರೆ ಫ್ರೆಶ್ ಡೇ ಅಂತ ಅಂದ್ಕೊಂಡು ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಯಾರೆಲ್ಲ ನನಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನೆಕ್ಸ್ಟ್ ನನ್ನ ಈ ಒಂದು ನಾಗವೇಣಿ ಬ್ರೈಡಲ್ ಮೇಕಪ್ಪಲ್ಲಿ ಪರ್ಟಿಕ್ಯುಲರ್ ಮೇಕಪ್ ವೀಡಿಯೋಸೇ ಬರುತ್ತೆ ಅನ್ನೋದು ಇಲ್ಲ, ಓಕೆನಾ? ನನ್ನ ಲೈಫ್ ಸ್ಟೈಲ್ ಆಯಿತು, ಪ್ರತಿಯೊಂದು ನಾನು ಏನು ನನ್ನ ಡೈಲಿ ರುಟೀನಿಂದ ಡೈಲಿ ವ್ಲಾಗ್ಸ್ ಆಯಿತು, ಆಮೇಲೆ ಮೇಕಪ್ ವಿಡಿಯೋ ಕೂಡ ನಾನು ಇನ್ಮೇಲೆ ಶೇರ್ ಮಾಡ್ತೀನಿ ಇದರಲ್ಲಿ ಪ್ರತಿಯೊಂದು. ಸೊ ನಾನು ಏನು ಎದರಲ್ಲಿ ಅವೈಲೇಬಲ್ ಇರ್ತೀನಿ ಎಲ್ಲದರಲ್ಲೂ, ಮೀನ್ಸ್ ನನ್ನ ಡೈಲಿ ರುಟೀನ್ ಆಯಿತು, ಲೈಫ್ ಸ್ಟೈಲ್ ಆಯಿತು, ನನ್ನ ಪ್ರೊಫೆಷ್ನಲ್ ವರ್ಕ್ ಆಯಿತು, ಪ್ರತಿಯೊಂದು ಇನ್ಮೇಲಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಸೊ ನೀವು ಕೂಡ ವಾಚ್ ಮಾಡ್ಬೋದು ನನ್ನ ನಾಗವೇಣಿ ಬ್ರೈಡಲ್ ಮೇಕಪ್ ಅಂದರೆ ಮೀನ್ಸ್ ನಾಗವೇಣಿ ಅಂದರೆ ಏನು ಅಂತ. ಸೊ ನಾಳೆಯಿಂದ ನನ್ನ 30 days weight loss journey start ಮಾಡುವ. ಸೊ ನಾಳೆಯಿಂದ ನೋಡುವ. ಸೊ ಅಲ್ಲಿವರೆಗೂ keep watching my channel until stay tune. Love you, bye.